ಇದ್ದೀರಿ. ಅದರ ಜೊತೆಗೆ ಪಕ್ಷದ ಸಂಘಟನೆ ಜವಾಬ್ದಾರಿ ಕೊಟ್ಟಿರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿದೆ. ಯಾಕಂದ್ರೆ ಶಿಡ್ಲಘಟ್ಟದಲ್ಲಿ ಬಿಜೆಪಿ ಎರಡು ಮೂರು ನಾಲ್ಕು ಸಾವಿರ ಓಟ್ ಮೇಲೆ ಹೋಗೇ ಇಲ್ಲ. ಆ ಒಂದು ಕ್ಷೇತ್ರದಲ್ಲಿ ಈ ಬಾರಿ ಖಾಲಿ ಮೂವತ್ತು ದಿವಸದಲ್ಲಿ ಹದಿನಾರೂವರೆ ಸಾವಿರ ಓಟು ತಗೊಳ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥ ನಾವು ಏನ್ ಮಾಡಿದ್ದೀವಿ ಅದನ್ನ ಗುರುತಿಸಿ, ಅದ್ರ ಜೊತೆಗೆ ಅವತ್ತಿಂದ ನಾವು ರಿಸಲ್ಟ್ ಬರೋಕ್ಕಿಂತ ಮುಂಚೆನೆ ಮತ್ತೆ ವಾಪಸ್ ನಮ್ಮ ಸಂಘಟನೆ ಚಾಲೂ ಮಾಡಿದ್ವಿ. ಈ ಮೆಂಬರ್ಶಿಪ್ ಮಾಡಬೇಕು ಅಂತ ಏನು ನಡ್ಡಾಜಿಯವರು, ಮೋದಿಜಿಯವರು ಒಂದು ಆಗ್ರಹ ಮಾಡಿದ ಮೇಲೆ ನಾನು ಮನೆ ಮನೆಗೆ ಊರೂರಿಗೂ ಹೋಗಿದ್ದೆ. ಯಾರೋ ಒಂದು ಪಕ್ಷದಲ್ಲಿ, ಕಾಂಗ್ರೆಸ್ ಅಲ್ಲಿ, ಬೇರೆ ಪಕ್ಷದಲ್ಲಿ ಪಕ್ಷಕ್ಕೆ ನಿಷ್ಠೆ ಇರ್ತಕ್ಕಂಥ ಒಂದು ಹತ್ತು ಜನ ಲೀಡರ್ಗಳು ಬಿಟ್ಟರೆ ಮನೆ ಮನೆಗೆ ಯುವಕರಿಂದ ಇರ್ಬೋದು, ಮಹಿಳೆಯರು ಇರ್ಬೋದು, ವಯಸ್ಸಾದವರು ಇರ್ಬೋದು, ಎಲ್ಲರೂ ಕೂಡ ಬಿಜೆಪಿಗೆ ಮೆಂಬರ್ಶಿಪ್ ತಗೊಂಡಿದ್ದಾರೆ. ಐವತ್ತಾರು ಸಾವಿರ ಮೆಂಬರ್ಶಿಪ್ ಶಿಡ್ಲಘಟ್ಟದಲ್ಲಿ ಮಾಡಿದ್ವಿ. ಇದೇನ್ ತೋರಿಸುತ್ತೆ ಅಂತ ಹೇಳಿದ್ರೆ, ಇದೇ ಚಿಂತಾಮಣಿಯಲ್ಲಿ ಎಂ ಪಿ ಎಲೆಕ್ಷನ್ಗೆ ಜೆ ಡಿ ಎಸ್ ಕ್ಯಾಂಡಿಡೇಟ್ಗೆ ಬಿಟ್ಕೊಟ್ಟಿದ್ರು ಮುನ್ಷಾಮಣ್ಣು. ಯಾಕಂದ್ರೆ ಹೈಕಮಾಂಡ್ ತೀರ್ಮಾನ, ಬಿಜೆಪಿ ಹಾಲಿ ಇದ್ರೆ ಕೂಡ ಎನ್ ಡಿ ಎಗೆ ಜೆ ಡಿ ಎಸ್ ಸೇರಾದ್ಮೇಲೆ ಕೋಲಾರನ ಬಿಟ್ಕೊಡ್ಬೇಕು ಅಂತ ಕೇಳಿದಾಗ ಅವರು ಒಂದೇ ಒಂದು ಚಕಾರ ಎತ್ತಿದ್ರೆ ಇವತ್ತು ಅವರು ಜೆ ಡಿ ಎಸ್ಗೆ ಬಿಟ್ಕೊಟ್ಟಾದ್ಮೇಲೆ ಇದೇ ಚಿಂತಾಮಣಿ ದೇಶ ಉಳಿಬೇಕು ಅಂತೇಳಿ ಏನ್ ಜೆ ಡಿ ಎಸ್ಗೆ ಓಟು ಇಪ್ಪತ್ತೈದು ಸಾವಿರ ಲೀಡ್ ಕೊಟ್ಟಿರ್ತಕ್ಕಂಥದ್ದು, ದೇಶಕ್ಕೋಸ್ಕರ ಕೊಟ್ಟಿರ್ತಕ್ಕಂಥದ್ದು ಈ ಚಿಂತಾಮಣಿಯಲ್ಲಿರ್ತಕ್ಕಂಥ ಮತದಾರ. ತಮಗೆ ಇವತ್ತೊಂದು ಮಾತು ಹೇಳ್ತೀನಿ, ಮೋದಿಜಿಯವರ ಕೈನ ಬಲ ಪಡಬೇಕು, ದೇಶ ಉಳಿಬೇಕು ಅಂತ ನೀವೆಲ್ಲ ಏನು ಆಸೆ ಇಟ್ಕೊಂಡು ಇವತ್ತು ಬೆಂಬಲ ಕೊಡ್ತಾ ಇದ್ರಿ, ಅದೇ ರೀತಿಯಾಗಿ ಒಂದೊಂದು ಬೂತಲ್ಲಿ ಕೂಡ ಈ ಬಾರಿ ಬಿಜೆಪಿ ಲೀಡ್ ತಗೊಂಡ್ರೆ ಚಿಂತಾಮಣಿಯಲ್ಲಿ ಬಿಜೆಪಿ ಕಟ್ಟಕ್ಕಾಗೋದೇ ಇಲ್ಲ. ಅವತ್ತು ಓಟಾಗಕ್ಕೆ ಆಸಕ್ತಿ ಇದೆ ದೇಶ ಉಳಿಕೆ. ಇವತ್ತು ಚಿಂತಾಮಣಿಯಲ್ಲಿ ಈ ಬಾರಿ ಕಾಂಗ್ರೆಸ್ ಮಲಗುತ್ತೆ ರಾಜ್ಯದಲ್ಲಿ. ನಮ್ಮ ಚಿಂತಾಮಣಿಯಲ್ಲಿ ಬಿಜೆಪಿ ಗೆಲ್ಲಿಸಿದ್ದಾದ್ರೆ, ಅಧಿಕಾರಕ್ಕೆ ಬಂದಿದ್ದಾದ್ರೆ ಮೋದಿಜಿಯವರ ಕೊಡುಗೆಯನ್ನ ನೇರವಾಗಿ ಚಿಂತಾಮಣಿ ತಗೊಂಡ್ಬರ್ತಕ್ಕಂಥ ಕೆಲಸ ಆಗುತ್ತೆ. ಬಿಜೆಪಿ ಬಚಾವೋ ಕಾಂಗ್ರೆಸ್ ಹಟಾವೋ ಅಂತ ಮುಂಚೆ ಮಾಡ ಅವ್ರು ಈಗ ಹೇಳ್ತಾರೆ, ಕೂತ್ ಹೇಳ್ತಾರೆ, ನಾವು ಹೇಳೋಣ ಬಿಜೆಪಿ ಬಚಾವೋ ಕಾಂಗ್ರೆಸ್ ಹಟಾವೋ ಅಂತ ಒಂದು ಕಾರ್ಯಕ್ರಮ ಹಾಕೊಂಡು ನಾವಿವತ್ತು ನನಗೇನು ಜವಾಬ್ದಾರಿ ಕೊಟ್ಟಿದ್ದಾರೆ. ಇವತ್ತು ಮೋದಿಜಿಯವರು ಒಂದು, ನಡ್ಡಾಜಿಯವರು ಒಂದು ಕರೆ ಕೊಟ್ಟಿದ್ದಾರೆ. ಸಾವಿರದ ಒಂಬೈನೂರ ನಲವತ್ತೆರಡನೇ ಇಸ್ವಿಯಲ್ಲಿ ಸ್ವಾತಂತ್ರ್ಯ ಬಂದಾದ್ಮೇಲೆ ಬರ್ತಾ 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 ಜನ ಮರ್ತು ಬಿಡ್ತಾರೆ. ಸ್ವಾತಂತ್ರ್ಯಕ್ಕಾಗಿ ಎಷ್ಟು ಹೋರಾಟ ಮಾಡ್ತಾ ಇವೆ, ಯಾಕೆಲ್ಲ ಮಾಡಿದ್ರು, ನಮ್ಗೆ ಇವತ್ತು ವಾಪಸ್ ಸ್ವಾತಂತ್ರ್ಯ ಹೋಗ್ತಕ್ಕಂಥ ಬರ್ತಾ ಇದೆ, ನಮ್ಮ ಜನಸಂಖ್ಯೆ ಕಮ್ಮಿ ಆಗ್ತಾ ಇದೆ.
ಹಿಂದುತ್ವ ಕಮ್ಮಿ ಆಗ್ತಾ ಇದೆ. ಅದನ್ನ ಉಳಿಸಿಲ್ಲ ಅಂತ ಹೇಳಿದ್ರೆ ವಾಪಸ್ಸು ತಿರುಗಿ ಸ್ವಾತಂತ್ರ್ಯ ಹೋರಾಟಕ್ಕೆ ತಿರುಗಿ ಇನ್ನೊಂದ್ಸರಿ ನಾವು ನಮ್ಮ ಮಕ್ಕಳನ್ನ ಬಿಡ್ಬೇಕಾಗುತ್ತೆ. ಅದರ ಒಂದು ಪೂರಕವಾಗಿ ಇವಾಗ ನಡ್ಡಾಜಿಯವರು, ಮೋದಿಜಿಯವರು ಮನ್ ಕಿ ಬಾತ್ ಅಲ್ಲಿ ಮಾತಾಡಿದ್ದಾರೆ. ಸಾವಿರದ ಒಂಬೈನೂರ ಸಾವಿರದ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೋದಿಜಿಯವರು ಕರೆ ಕೊಟ್ಟಿದ್ರು. ಮೊದಲಿಗೆ ಮೊದಲ ದಿನಗಳಲ್ಲಿ ಆಗಸ್ಟ್ ಐದನೇ ತಾರೀಕು ಹದಿನೈದನೇ ತಾರೀಕು ಬಂದ್ರೆ ಬರೀ ಗೌರ್ಮೆಂಟ್ ಕಚೇರಿಗಳು, ಯಾವ ಕಂಪ್ನಿಗಳೆಲ್ಲ ಬಾವುಟ ಹಾರಿಸ್ತಾ ಇದ್ರು. ಆದ್ರೆ ಈಗ ಹರ್ ಘರ್ ತಿರಂಗ ಅಂತ ಏನು ಅವ್ರು ಕರೆ ಕೊಟ್ಟರು, ಇವತ್ತು ಸಹಸ್ರಾರು ಕೋಟ್ಯಾಂತರ ಜನ ಇವತ್ತು ಎಲ್ಲಾ ಮನೆಗಳ ಮೇಲೆ ಜೆಂಡಾ ಕಟ್ತಾ ಇದ್ದಾರೆ. ಏನು ಆಗಸ್ಟ್ ಹದಿನೈದನೇ ತಾರೀಕು ತಾರೀಕಿಂದ ಹದಿನೈದನೇ ತಾರೀಕುವರೆಗೂ ನಾವು ಕೂಡ ಒಂದೊಂದು ಕ್ಷೇತ್ರದಲ್ಲಿ, ಒಂದೊಂದು ಬೂತಲ್ಲಿ, ಒಂದು ಊರಲ್ಲಿ ಒಂದು ಇಪ್ಪತ್ತರಿಂದ ಐವತ್ತು ಬಾವುಟ ಕಟ್ಟತಕ್ಕಂಥ ನಾವು ಕಾರ್ಯಕ್ರಮ ಮಾಡಬೇಕು. ಆ ಒಂದು ಕಾರ್ಯಕ್ರಮ ದಯವಿಟ್ಟು ಹನ್ನೆರಡನೇ ತಾರೀಕಿಂದ ಚಾಲೂ ಮಾಡಿ ಮನೆ ಮನೆಗೆ ಒಂದು ಊರಲ್ಲಿ ಒಂದು ಐವತ್ತು ಮನೆ ಮೇಲೆ ಒಂದು ಬಾವುಟ ಕಟ್ಟತಕ್ಕಂಥ ನಾನು ಈಗಾಗಲೇ ಕೇಳಿದೆ. ಇವಾಗ ರಾಜ್ಯ ನಾವು ರಾಜ್ಯದಿಂದ ಕೊಟ್ಟಿಲ್ಲ, ಆದ್ರೆ ಜಿಲ್ಲೆಯಿಂದ ಕೂಡ ಕಳಿಸ್ಕೊಡ್ತೀವಿ ಬೇಕಾದಂದ್ರೆ ಇಲ್ಲ, ಗೋಪಿ ಅವರು ಆಲ್ರೆಡಿ ನಾನು ಐದು ಸಾವಿರ ನಾನು ತರಿಸಿದ್ದೀನಿ, ಬೂತ್ ಬೂತ್ ಹೋಬಳಿ ಅವರು ಕಳಿಸ್ತೀವಿ ಅಂತ ಹೇಳಿದ್ರೆ ಬೂತ್ ಬೂತಲ್ಲಿ ತಗೊಂಡು ಒಂದು ಊರಲ್ಲಿ ಒಂದು ಐವತ್ತು ಬಾವುಟ ಕಟ್ಟತಕ್ಕಂಥ ಒಂದು ಬಾವುಟ ಕಟ್ಟಕ್ಕೆ ಒಂದು ಕಡ್ಡಿ ಬೇಕಷ್ಟೆ, ಒಂದು ಮನಸ್ಸು ಬೇಕು, ಒಂದು ಕಡ್ಡಿ ದಾರ, ಒಂದು ಒಂದೇ ಒಂದು ನಿಮಿಷ ನಿಮಗೆ ಪುಸ್ತಕ ತಗೊಂಡು ಮನೆ ಮನೆ ಬಾವುಟ ಕಟ್ಟತಕ್ಕಂಥ ದಯವಿಟ್ಟು ದೇಶ ಪ್ರೇಮಿಯನ್ನು ತೋರಿಸ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊತೀನಿ. ಇವತ್ತು ಏನು ಕಾಂಗ್ರೆಸ್ ಡಾಕ್ಟರ್ ಕೆ ಸುಧಾಕರ್ ಮೇಲೆ ಇವತ್ತು ಬಿದ್ದುಬಿಟ್ಟಿದೆ, ಏ ಒನ್ ಮಾಡಿದ್ದಾರೆ, ಅಟ್ರಾಸಿಟಿ ಹಾಕಿದ್ದಾರೆ. ಅದೇ ಇವತ್ತು ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಇವತ್ತು ಚಿಕ್ಕಬಳ್ಳಾಪುರಲ್ಲಿ ಅವ್ರ ಮೇಲೆ ಸಾಕಷ್ಟು ಪೋಸ್ಟರ್ಸ್ ಮಾಡಿ ಪೋಸ್ಟರ್ಸ್ ಮೇಲೆ ಅವ್ರ ಮಕ್ಕಳ ಮೇಲೆ ಇಟ್ಟು ಹಾಕಿ ಅವ್ರ ಅವಮಾನ ಮಾಡ್ಬೇಕಂತೇಳಿ ಒಂದು ಕಾರಲ್ಲಿ ತಗೊಂಡು ಅಂಟ ಶುರು ಮಾಡಿದಾಗ ನಮ್ಮ ಕಾರ್ಯಕರ್ತರೆಲ್ಲ ಹೋಗಿ ಅವ್ರನ್ನ ತಡೆದು ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ಇದುವರೆಗೂ ಎಫ್ I R ಮಾಡಿ ಒಂದು ಐದು ಸಾವಿರ ಪೋಸ್ಟರು ರಿಟರ್ನ್ ಆಗಿ ಇಟ್ಕೊಂಡಿದ್ದಾರೆ, ಇದುವರೆಗೂ ಎಫ್ I R ಮಾಡಿಲ್ಲ. ಕಾಂಗ್ರೆಸ್ ಅಲ್ಲಿ ಪ್ರಿಯಾಂಕ ಖರ್ಗೆ ಅವರ ಮೇಲೆ ಅವರು ಯಾರು ಒಂದು ಡೆತ್ ನೋಟ್ ಬಂದಿಟ್ಟಿದ್ರು ಕೊಡಗಲ್ಲಿ ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥ ಎಂ ಎಲ್ ಎಗಳು ಅವ್ರ ಹೆಸರು ಬರೆದಿದ್ರೆ ಕೂಡ ಅವ್ರನ್ನ ಎಫ್ I R ಸೇರಿಸಿ. ಆದ್ರೆ ಬಿಜೆಪಿ ಅವರ ಕಾರ್ಯಕರ್ತರಾಗಲಿ, ಬಿಜೆಪಿ ಎಂ ಎಲ್ ಎ ಆಗಲಿ, ಎಂ ಪಿ ಆಗಲಿ ಯಾರು ಕೇರ್ ಮಾಡದೆ ಪತ್ರದಲ್ಲಿ ಹೆಸರು ಸಾಕು ಹಿಂದೆ ಮುಂದೆ ನೋಡೋಣ ಏವನ್ನು ಅಟ್ರಾಸಿಟಿ ಮಾಡ್ತಕ್ಕಂಥ ಈ ಕಾಂಗ್ರೆಸ್ನ ಒಂದು ನಡವಳಿಕೆಯನ್ನ ಇವತ್ತು ನಮ್ಮ ರಾಜ್ಯದಲ್ಲಿ ಎಲ್ಲ ಜನ ನೋಡ್ತಾ ಇದ್ದಾರೆ. ತುಂಬಾ ದಿವಸ ಇದು ಉಳಿಯಲ್ಲ. ಕಾಂಗ್ರೆಸ್ ಇರ್ತಕ್ಕಂಥದ್ದು ಕೆಲವೇ ದಿವಸಗಳು, ಮುಂಬರುವ ದಿವಸಗಳಲ್ಲಿ ಬಿಜೆಪಿ ಬಂದ್ರೆ ಅವರು ಕಳಿಸ್ಕೊಟ್ಟಿರ್ತಕ್ಕಂಥ ಪಾಠನ ಬಿಜೆಪಿಯವರು ಡೈರೆಕ್ಟ್ ಆಗಿ ನ್ಯಾಯಯುತವಾಗಿ ಮಾಡ್ತಾರೆ ಇನ್ಮೇಲೆ. ಯಾಕಂದ್ರೆ ಕಾಂಗ್ರೆಸ್ ಅವರ ಅರಾಜಕತೆ ತುಂಬಾ ಇದೆ, ನಾವು ಬಿಚ್ಚಕ್ಕೆ ಹೋಗಿಲ್ಲ. ಮೋದಿಜಿಯವರ ಮೇಲೆ ಇವತ್ತು మన ಸಿದ್ದರಾಮಯ್ಯ ಹೇಳ್ತಾ ಇದ್ರು, ನೀವು ಮತ ಎಲ್ಲ ಹಾಕೊಂಡ್ರೆ ಕಳ್ಳ ಮತ, ನೀವು ರಾಜೀನಾಮೆ ಕೊಡ್ಬೇಕು ಅಂತ.
ಇವತ್ತು ನೂರ ಮೂವತ್ತಾರು ಸೀಟ್ ಬಂತು, ಅದೇ ವೋಟರ್ ಲಿಸ್ಟ್, ಅದು ಕಳ್ಳಮತ ಅಲ್ವಾ? ಫಸ್ಟು ಇವರು ರಾಜೀನಾಮೆ ಕೊಟ್ಟು ಆಮೇಲೆ ಮೋದಿ ರಾಜೀನಾಮೆ ಕೇಳಬೇಕು, ನೈತಿಕತೆ. ಈ ಕಾಂಗ್ರೆಸ್ ಅಲ್ಲಿ ಏನು ಗೂಂಡಾಗಿರಿ ಮಾಡ್ತಾ ಇದ್ದಾರೆ, ತುಂಬಾ ದಿವಸ ನಿಲ್ಲಲ್ಲ. ತಾವೆಲ್ಲ ಗಟ್ಟಿ. ಮೋದಿಜಿಯವರು ಬೆಂಗಳೂರು ಬಂದಾಗ ಇಡೀ ಬೆಂಗಳೂರು ಹಬ್ಬದ ವಾತಾವರಣ ಇತ್ತು. ನೋಡ್ಬೇಕು, ಕೇಸರಿಮಯ, ಅಷ್ಟೊಂದು ಜನ ಸೇರಿದ್ರು, ಮಳೆ ಬೀಳ್ತಾ ಇದ್ರೆ ಕೂಡ. ಆದ್ರೆ ಮೊನ್ನೆ ಹಂಗ ಓಡ್ ಬಂದ ತಪ್ಪಿಸ್ಕೊಂಡು ಓಡೋಗ್ಬಿಟ್ಟ ರಾಹುಲ್ ಗಾಂಧಿ. ಓಡ್ ಬಂದ ತಪ್ಪಿಸ್ಕೊಂಡು ಹೇಳಿದ್ರು ಅವರು, ಎಲೆಕ್ಷನ್ ಕಮಿಷನ್ಗೆ ಪಿಟಿಷನ್ ಕೊಡ್ತೀವಿ ನಾವು, ಅದು ಬಂದ್ಬಿಟ್ಟು ಅಫಿಡವಿಟ್ ಕೊಡ್ತೀವಿ ಅಂತ ಹೇಳಿದ್ರು. ಎಲೆಕ್ಷನ್ ಕಮಿಷನ್ ಹೋಗ್ಲೇ ಇಲ್ಲ. ಓಡೋಗಿ ಕರ್ನಾಟಕ ಬಂದ್ಮೇಲೆ ಕೂತ್ಕೊಂಡು ಕಾಫಿ ಕುಡಿದು ಪುಷ್ಪ ಮಾಡ್ಕೊಡೋದು. ಅವ್ರ ಧೈರ್ಯ ಇದ್ರೆ ಅಫಿಡವಿಟ್ ಕೊಡ್ಬೇಕಾಗಿತ್ತು. ಜನ ಛೀಮಾರಿ ಆಗ್ತಾ ಇದ್ದಾರೆ ಇವತ್ತು. ಮೋದಿಜಿಗೆ ಇವತ್ತು ಪೂಜೆ ಮಾಡ್ತಾ ಇದ್ದಾರೆ. ಇನ್ನಾದ್ರೂ ನಾಚಿಕೆ ಬೇಕು ಇವರು ಕಾಂಗ್ರೆಸ್ ಅವರು. ಇದೇ ರಾಜಣ್ಣ ಏನ್ ಸಹಕಾರ ಸಚಿವರು ಮಾತಾಡಿರ್ತಕ್ಕಂಥದ್ದು ಟ್ರೋಲ್ ಆಗಿದೆ ಇವತ್ತು. ಅವರು ಕಾಂಗ್ರೆಸ್ ಕಾಂಗ್ರೆಸ್ ಅನ್ನು ಹುಟ್ಟಿದ್ದಾರೆ. ಈ ಮತಪಟ್ಟಿ ಎಲ್ಲ ಒಂದು ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ ಇರಬೇಕಾದ್ರೆ ಮಾಡಿರ್ತಕ್ಕಂಥದ್ದು. ಅದೇನೇ ಚೇಂಜ್ ಮಾಡೋಕ್ಕಾಗುತ್ತೆ ಅಂತ ಅವರೇ ಬೈದಿದ್ದಾರೆ, ಅದೇ ಪಕ್ಷದವರು. ಈ ಒಂದು ಗುಳ್ಳೆನಲ್ಲಿ ಕಾರ್ಯಕ್ರಮ ಇಟ್ಕೊಂಡಿರ್ತಕ್ಕಂಥ ರಾಹುಲ್ ಗಾಂಧಿಗೆ ಬಿಹಾರ ಎಲೆಕ್ಷನ್ಗೆ ಒಂದು ಅಜೆಂಡಾ ಹಾಕೊಂಡು ಇಲ್ಲಿ ಬಂದು ಬೆಂಗಳೂರು ಬಂದು ಬಾಂಬ್ ಹಾಕ್ತೀನಿ ಅಂತಂದು ಆ ಈ ಮಳೆಯಲ್ಲಿ ಟುಸ್ಸಾಗಿ ಓಡೋಗಿ ಓಡೋಗ್ಬಿಟ್ಟಿದ್ದಾರೆ ಡೆಲ್ಲಿಗೆ ವಾಪಸ್. ಆದರೆ ನಿಟ್ಟಿನಲ್ಲಿ ಮೋದಿಜಿಯವರು ಇವತ್ತು ಭಾಷಣ ಮಾತಾಡ್ಬೇಕಾದ್ರೆ ನಾನು ಸಂಪೂರ್ಣ ಭಾಷಣ ಕೇಳಿದೆ. ಯಾವುದೇ ರಾಜಕಾರಣ ಭಾಷಣ ಮಾಡಲ್ಲ ಅವರು. ಸಿದ್ದರಾಮಯ್ಯ ಕಾಂಗ್ರೆಸ್ ನಿಂತಿದ ತಕ್ಷಣ ಫಸ್ಟು ರಾಜಕಾರಣನೇ ಮಾತಾಡೋದು, ಮೋದಿಜಿನೂ ಬೈಯೋದಿಲ್ಲ. ಮೋದಿಜಿಯವರನ್ನು ಎಷ್ಟೇ ಜನ ಯಾರು ಹಿಂದೆ ಬಿದ್ದರೂ ಕೂಡ ಆ ಟ್ರಂಪ್ಗೆ ಇವತ್ತು ಪ್ಯಾಂಟ್ ಜಾರ್ತಾ ಇದೆ. ಆ ಮಟ್ಟಕ್ಕೆ ಮೋದಿಜಿಯವರು ಟಾಂಗ್ ಕೊಡ್ತಾ ಇದ್ದಾರೆ. ಮೋದಿಜಿಯವರ ಶಕ್ತಿ ಅದು. ಮೋದಿಜಿಯವರ ತಂಟೆಗೆ ಹೋದ್ರೆ ಯಾರು ಉಳಿಯಲ್ಲ. ಇವತ್ತು ಆಪರೇಷನ್ ಸಿಂಧೂರು ಯಾಕೆ ಮಾಡಿದ್ರು ತಮಗೆಲ್ಲ ಗೊತ್ತಿದೆ. ನಮ್ಮ ಸಾಕಷ್ಟು ಬೆಂಗಳೂರು ಕರ್ನಾಟಕದಿಂದ ಹೋಗಿರ್ತಕ್ಕಂಥ ಪ್ರವಾಸಕ್ಕೆ ಹೋಗಿರ್ತಕ್ಕಂಥವ್ರನ್ನ ಹೆಣ್ಮಕ್ಳ ಮುಂದೆ ಅವರ ಗಂಡಂದ್ರನ್ನ ಸಾಯಿಸಿರ್ತಕ್ಕಂಥ ಕೆಲಸ ತಾವೆಲ್ಲ ನೋಡಿದ್ರೆ ಅವ್ರು ಎಷ್ಟು ಮಟ್ಟಕ್ಕೆ ಈ ಉಗ್ರರು ಸಾಯಿಸಿದ್ರು ಅಂತ. ಐದಾರು ದಿವಸ ಹತ್ತು ದಿವಸ ಪ್ಲಾನ್ ಮಾಡಿ ಮೋದಿಜಿಯವರು ಆಪರೇಷನ್ ಸಿಂಧೂರ್ ಅಂತ ಮಾಡಿ ಅವ್ರು ಏನು ಇವತ್ತು ವಿಶ್ವಕ್ಕೆ ಏನೋ ಒಂದು ನಮ್ಮ ಹಿಂದೂಸ್ತಾನದ ಶಕ್ತಿ ತೋರಿಸಿದ್ದಾರೆ. ಮೊದಲಿಗೆ ಕಾಂಗ್ರೆಸ್ ಅವರು ಯುದ್ಧಕ್ಕೆ ಎಲ್ಲ ಅಸ್ತ್ರಗಳನ್ನ ತಗೊಂತಾ ಇದ್ರು, ಅದರಲ್ಲೂ ದರೋಡೆ ಮಾಡೋ ಕೆಲಸ. ಮೇಕ್ ಇನ್ ಇಂಡಿಯಾ ಮಾಡಿ ಇವತ್ತು ನೂರು ದೇಶಗಳಿಗೆ ಮೋದಿಜಿಯವರು ಮೇಕ್ ಇನ್ ಇಂಡಿಯಾ ಯುದ್ಧಕ್ಕೆ ಶಸ್ತ್ರಾಸ್ತ್ರಗಳನ್ನ ಮಾರ್ತಾ ಇದ್ದಾರೆ.
ಕೋವಿಡ್ ಟೈಮಲ್ಲಿ ನೂರಿಂದ ನೂರ ಐವತ್ತು ದೇಶಗಳಿಗೆ ಕೋವಿಡ್ ಟೈಮಲ್ಲಿ ನಮಗೆ ವ್ಯಾಕ್ಸಿನ್ ಮೋದಿಜಿಯವರು ಕೊಟ್ಟಿರ್ತಕ್ಕಂಥದ್ದು. ಸಾಕಷ್ಟು ದೇಶಕ್ಕೆ ಮೋದಿಜಿಯವರು ಹೋದ್ರೆ ಅವರು ಆ ದೇಶದಲ್ಲಿ ಬರಮಾಡ್ಕೊಳ್ಳುವಾಗ ಪ್ರೈಮ್ ಮಿನಿಸ್ಟರ್ ಸುಮಾರು ದೊಡ್ಡ ದೊಡ್ಡ ಇರ್ತಕ್ಕಂಥ ಹುದ್ದೆಗಳು ಅವ್ರ ಕಾಲ ಬೀಳ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ನಮ್ಮನ್ನ ಉಳಿಸಿದ್ದಾರೆ ಅಂತಕ್ಕಂಥ ಬೇರೆ ದೇಶದವರು ಅವ್ರ ಕಾಲ ಬೀಳ್ತಾ ಇದ್ದಾರೆ, ನಮ್ಮ ದೇಶದವರು ಕಾಲ ಮಾಡ್ತಾರೆ. ಇದು ತುಂಬಾ ದಿವಸ ನಿಲ್ಲಲ್ಲ. ಕಾಂಗ್ರೆಸ್ಗೆ ಎರಡೂವರೆ ವರ್ಷ ಆದ್ಮೇಲೆ ಇಲ್ಲಿ ಕಂಪ್ಲೀಟ್ ಆಗಿ ನೆಲೆ ಬರುತ್ತೆ. ಮುಂಬರುವ ದಿನಗಳಲ್ಲಿ ಬಿಜೆಪಿ ಬರುತ್ತೆ. ತಾವು ಚುನಾವಣೆಯಲ್ಲಿ ದಯಮಾಡಿ ಬೂತ್ ಬೂತ್ ಅಲ್ಲಿ ಒಬ್ಬೊಬ್ಬರ ಜವಾಬ್ದಾರಿ ಇಪ್ಪತ್ತು ಮೂವತ್ತು ಓಟು ಹಾಕಿದ್ರೆ ಬೂತ್ ಮೆಜಾರಿಟಿ ಬರುತ್ತೆ. ಈ ಬಾರಿ ವೇಣುಗೋಪಾಲ್ ನಾವು ಎಂ ಎಲ್ ಎ ಮಾಡ್ಬೋದು, ಬಿಜೆಪಿ ಕಟ್ಟೋದು ಕಟ್ಟೋಣ ಅಂತ ಹೇಳಿ ನನ್ನ ಜವಾಬ್ದಾರಿ ಕೊಟ್ಟಿರ್ತಕ್ಕಂಥ ಜಿಲ್ಲೆಯಲ್ಲಿ ಐದು ಕ್ಷೇತ್ರಗಳಲ್ಲಿ ಈ ಬಾರಿ ಬಿಜೆಪಿ ಬರುತ್ತೆ ಅಂತ ಇವತ್ತು ಶಬ್ದ ಮಾಡ್ತಾ ಇದ್ದೇವೆ. ಇವತ್ತು ಏನು ಪದಾಧಿಕಾರಿಗಳ ಏನು ಇವತ್ತು ಮಾಡಬೇಕು ಅಂತ ತೀರ್ಮಾನ ಮಾಡಿ ಇವತ್ತು ನಮ್ಗೆ ಲೀಸ್ಟ್ ಕೊಟ್ಟಿದ್ದಾರೆ. ಈಗಾಗಲೇ ಸಮಯ ಆಗಿರೋದ್ರಿಂದ ನಾವು ಈ ಪದಾಧಿಕಾರಿಗಳನ್ನ ಒಂದು ಪಟ್ಟಿಯನ್ನ ಹೇಳಿ.